ತಿಪಟೂರು ಎಂಬ ಒಂದು ಪುಟ್ಟ ಹಳ್ಳಿ. ಇದು ಬುದ್ಧಿವಂತರ ಹಳ್ಳಿಯಾಗಿತ್ತು. ಇಲ್ಲಿ ಹಳ್ಳಿಗರು ಪರಸ್ಪರ ಪ್ರೀತಿ ವಾತ್ಸಲ್ಯ ಮನಸ್ಸಿನಿಂದ ಜೀವಿಸುತ್ತಿದ್ದರು. ಆ ದಿನ ಮುಂಜಾನೆ ತಂಪಾದ ಗಾಳಿ, ಹಕ್ಕಿಗಳ ಕಲರವ, ಹೀಗೆ ಹಳ್ಳಿಗರ ಜೀವನ ಪ್ರಾರಂಭವಾಗುತ್ತಿತ್ತು. ಅದೇ ಹಳ್ಳಿಯಲ್ಲಿರುವ ರಾಮಕ್ಕ, ಅವಳ ಗಂಡ ರೂಪ. ರಾಮಕ್ಕ ತುಂಬಾ ಬುದ್ಧಿವಂತ ಹೆಂಗುಮಗಳು. ಆದ್ರೆ ಅವಳ ಗಂಡ ರೂಪ ಪೆದ್ದನಾಗಿದ್ದನು. ಹಾಗೆಯೇ ಈತನ ಪೆದ್ದನ್ನು ಊರಿನವರನ್ನೂ ನಗಿಸುತ್ತಿದ್ದನು. ಆ ದಿನ ಮುಂಜಾನೆ ರಾಮಕ್ಕ ಗಂಡನನ್ನು ಕರೆಯುತ್ತಿದ್ದಾಳೆ.
ರೂಪಾ, ರೂಪಾ, ಎಲ್ಲಿದ್ದೀರಾ? ಸ್ವಲ್ಪ ಕೆಲ್ಸವಿದೆ, ಬೇಗನೆ ಬನ್ನಿ. ನಾನು ಇನ್ನೂ ಮನೆ ಕೆಲ್ಸಗಳನ್ನು ಮಾಡಬೇಕು.
ರೂಪ ಅಲ್ಲಿಗೆ ಬಂದನು.
ಏನ್ ರಾಮಕ್ಕ ನೀನು, ನಾನಲ್ಲಿ ಎಷ್ಟು ಕೆಲಸ ಮಾಡ್ತಿದ್ದೆ ಗೊತ್ತಾ? ಅಂಥ ಮುಖ್ಯ ಕೆಲಸವನ್ನು ಬಿಟ್ಟು ನೀನ್ ಕರೆಯೋ ಪೆಟ್ಟಿಗೆಗೆ ಹೆದ್ರಿ ಓಡೋಡ್ ಬಂದೆ.
ಹೌದಾ? ಅಂತಹ ಮುಖ್ಯವಾದ ಕೆಲಸ ಯಾವುದು?
ಅದೇ ರಾಮಕ್ಕ, ಪಾಪ ನಮ್ಮ ಬೆಕ್ಕು ತುಂಬಾ ಹಸಿದಿತ್ತು. ನೀನು ದಿನಾಲೂ ಹಾಲು ಕರೆದು ಅದಕ್ಕೆ ಹಾಕುತ್ತೀಯಲ್ಲ, ನಿನಗೂ ಸುಮ್ಮನೆ ಕಷ್ಟ ಯಾಕೆ ಬೇಕೆಂದು ಆ ಬೆಕ್ಕಿನ ಮುಂದೆ ಕೋಳಿಯ ಕಾಲುಗಳನ್ನು ಕಟ್ಟಿಬಿಟ್ಟು ಬಂದಿದ್ದೇನೆ.
ರಾಮಕ್ಕನಿಗೆ ತುಂಬಾ ಸಿಟ್ಟು ಬಂದಿತ್ತು.
ಅಯ್ಯೋ ಮಹಾರಾಯ, ಯಾರಾದರೂ ಕೋಳಿಗಳನ್ನು ಕಟ್ಟಿ ಬೆಕ್ಕಿನ ಮುಂದೆ ಬಿಡುತ್ತಾರೆಯೇ? ಕೋಳಿಗಳನ್ನು ಬೆಕ್ಕು ತಿನ್ನಲಿ ಎಂದು ಸಾಕಿಲ್ಲ. ನಿನಗೆ ಎಂದಾದರೂ ಬುದ್ಧಿ ಬರುತ್ತದೆ?
ನಿನ್ನಿಂದ ನನಗೆ ದಿನಾಲೂ ನಷ್ಟವೇ ಆಗ್ತಿದೆ ರೂಪಾ. ದಯವಿಟ್ಟು ನಿನಗೆ ಅರ್ಥವಾಗದಿದ್ದರೆ ಆ ಕೆಲಸವನ್ನು ಮಾಡಬೇಡ, ಸುಮ್ಮನೆ ಇರು.
ಎಂದು ರಾಮಕ್ಕ ಅಲ್ಲಿಂದ ಕೋಳಿಗಳನ್ನು ಬಿಡಿಸಿಕೊಳ್ಳಲು ಹೊರಗೆ ಹೋದಳು.
ಅಯ್ಯೋ ದೇವರೇ, ನನಗೆ ಹೊಳೆಯಲೇ ಇಲ್ಲ. ಪಾಪ ನನ್ನ ಹೆಂಡತಿ ಕಷ್ಟಪಟ್ಟು ತವರು ಮನೆಯಿಂದ ತಂದು ಕೋಳಿಗಳನ್ನು ಸಾಕಿದಳು. ನಾನು ಆ ಕೋಳಿಗಳನ್ನು ಬೆಕ್ಕಿನ ಮುಂದೆ ಹಾಕಿ ಬಂದೆ. ನನ್ನ ಬುದ್ಧಿಗೆ ಇಟ್ಟು. ಇನ್ನು ಮುಂದೆ ಇಂತಹ ತಪ್ಪನ್ನು ಎಂದಿಗೂ ಮಾಡಬಾರದು.
ರಾಮಕ್ಕ ಹೊರಗೆ ಹೋಗಿ ನೋಡುವಷ್ಟರಲ್ಲಿ ಬೆಕ್ಕು ಒಂದು ಕೋಳಿಯನ್ನು ಪೂರ್ತಿಯಾಗಿ ತಿಂದು ಗುರೆಂದು ಮಲಗಿಕೊಂಡಿತ್ತು. ರಾಮಕ್ಕಳಿಗೆ ತುಂಬಾ ಬೇಸರವಾಯಿತು. ಆದ್ರೆ ಏನು ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ.
ಅಷ್ಟರಲ್ಲಿ ಪಕ್ಕದ ಮನೆಯ ಮಲ್ಲಮ್ಮ ಅಲ್ಲಿಗೆ ಬಂದಳು. ಅವರಿಗೆ ನಡೆದ ವಿಷಯವೆಲ್ಲ ತಿಳಿದಿತ್ತು. ಇದನ್ನು ನೋಡಿ ಮಲ್ಲಮ್ಮ ತುಂಬಾ ನಗತೊಡಗಿದಳು. ಅಯ್ಯೋರೀ ರಾಮಕ್ಕ, ನಿಮ್ಮ ಅವಸ್ಥೆ ಏನಿದು? ನಮ್ಮ ಗಂಡಂದಿರಿದ್ದಾರೆ, ಅವರು ಬೆಕ್ಕು ಕೋಳಿಯನ್ನು ಹಿಡಿಯಲು ಬಂದರೆ ಓಡಿಸುತ್ತಾರೆ ಹೊರತು ಬೆಕ್ಕಿನ ಮುಂದೆ ಕೋಳಿಗಳನ್ನು ತೆಗೆದುಕೊಂಡು ಹೋಗಿ ಇಡುವುದಿಲ್ಲ. ರಾಮಕ್ಕನಿಗೆ ಏನು ಮಾತನಾಡಬೇಕೆಂದು ಹೊಳೆಯಲಿಲ್ಲ. ಅಲ್ಲಿಂದ ಸುಮ್ಮನೆ ಒಳಗೆ ಹೋದಳು.
ಹೆಂಡತಿ, ತುಂಬಾ ಬೇಸರವಾಯಿತೆ? ನನ್ನದು ತಪ್ಪಾಯಿತು. ಇನ್ನೊಮ್ಮೆ ನಿನ್ನನ್ನು ಕೇಳದೆ ಏನೂ ಮಾಡುವುದಿಲ್ಲ. ನನ್ನನ್ನು ಕ್ಷಮಿಸಿಬಿಡು. ನೀನು ಹೀಗೆ ಮುನಿಸಿಕೊಂಡು ಕೂಡ ಬೇಡ. ನಿನ್ನನ್ನು ಬೇಸರದಲ್ಲಿ ನೋಡಲು ನನ್ನ ಮನಸ್ಸು ಒಪ್ಪುವುದಿಲ್ಲ.
ಗಂಡನ ಈ ಒಳ್ಳೆಯ ಮಾತನ್ನು ಕೇಳಿ ರಾಮಕ್ಕನ ಮನಸ್ಸು ಕರಗಿತು. ನನ್ನ ಗಂಡನು ಮನಸ್ಸಿನಲ್ಲಿ ತುಂಬಾ ಒಳ್ಳೆಯವನು. ಮುಗ್ಧ ಮನಸ್ಸಿನ ಮನುಷ್ಯ ಇವನು. ಆದ್ರೆ ಆ ದೇವರು ಇವನಿಗೆ ಬುದ್ಧಿಯೇ ಹಾಕಿಲ್ಲ. ಇರಲಿ, ನಾನೇ ಹೇಗಾದರೂ ಮಾಡಿ ಜೀವನ ಸಾಗಿಸಿಕೊಂಡು ಹೋಗುತ್ತೇನೆ. ನನ್ನ ಗಂಡ ಮನಸ್ಸಿನಿಂದಾದರೂ ಒಳ್ಳೆಯವನಿದಾನಲ್ಲ, ಅಷ್ಟೇ ಸಾಕು. ರಾಮಕ್ಕಳು ಅಡುಗೆ ಮನೆಯಲ್ಲಿ ಅಡುಗೆ ತಯಾರಿಸತೊಡಗಿದಳು. ರಾಮಕ್ಕಳು ಅಡುಗೆಯನ್ನು ತುಂಬಾ ರುಚಿಕರವಾಗಿ ಮಾಡುತ್ತಿದ್ದಳು. ಪೆದ್ದು ರೂಪನಿಗೆ ಎಲ್ಲಿದ್ದಳೂ ರಾಮಕ್ಕಳ ಅಡುಗೆ ವಾಸನೆ ಬಂದರೆ ಸಾಕು, ಅಡುಗೆ ಮನೆಯಲ್ಲಿ ಪ್ರತ್ಯಕ್ಷನಾಗುತ್ತಿದ್ದನು. ಆ ದಿನ ಕೂಡ ರಾಮಕ್ಕಳ ಅಡುಗೆ ಸುವಾಸನೆ ಕಂಡುಹಿಡಿದು ಅಡುಗೆ ತಯಾರಾಗುತ್ತಿದ್ದಂತೆ ರೂಪ ಅಡುಗೆ ಮನೆಯಲ್ಲಿ ಪ್ರತ್ಯಕ್ಷನಾದನು.
ರಾಮಕ್ಕ, ಈ ದಿನ ಅಡುಗೆ ಏನು ತಯಾರಿಸಿದ್ದೀಯಾ? ಹೊರಗೆ ಗಮ್ಮೆಂದು ವಾಸನೆ ಬರುತ್ತಿದೆ. ಪಕ್ಕದ ಮನೆಯ ಸರೋಜ ನಿನ್ನ ಅಡುಗೆ ಸುವಾಸನೆಯನ್ನು ನೋಡಿ ಮನೆ ಹತ್ತಿರ ಬಂದು ವಾಸನೆ ತೆಗೆದುಕೊಳ್ಳುತ್ತಾ ನಿಂತಿದ್ದಾರೆ. ನನ್ನ ಮುದ್ದು ಹೆಂಡತಿ, ಅಡುಗೆಯಲ್ಲಿ ನಿನ್ನನ್ನು ಮೀರಿಸುವವರು ಯಾರೂ ಇಲ್ಲ.
ಅಯ್ಯೋ ರೂಪ, ನಿನ್ನ ಹೊಟ್ಟೆ ಹಸಿದಿದೆ ಎಂದು ನನಗ್ಗೊತ್ತು. ಸುತ್ತಿ ಬಳಸಿ ಮಾತು ಬೇಡ, ಸುಮ್ನೆ ಬಂದು ಊಟ ಮಾಡು. ರೂಪನಿಗೂ ಅಷ್ಟೇ ಬೇಕಾಗಿತ್ತು. ಹೊಟ್ಟೆ ಘುರ್ರೆನ್ನುತ್ತಿತ್ತು. ರೂಪನು ಆರಾಮಾಗಿ ಕುಳಿತುಕೊಂಡು ಹೊಟ್ಟೆ ತುಂಬ ತಿಂದನು. ಆ ದಿನ ಸಂಜೆ ರಾಮಕ್ಕಳ ತಂದೆ ಮಗಳನ್ನು ನೋಡಲು ರಾಮಕ್ಕಳ ಮನೆಗೆ ಬಂದನು. ತಂದೆ ಮಗಳು ಯೋಗಕ್ಷೇಮ ವಿಚಾರಿಸುತ್ತಾ ಮನೆಯ ಜಗಲಿಯಲ್ಲಿ ಕುಳಿತಿದ್ದರು.
ರಾಮಕ್ಕ, ನಿನ್ನ ಗಂಡನೆಲ್ಲಿಯಮ್ಮ? ನಾನು ಬಂದಾಗಿನಿಂದ ನೋಡುತ್ತೇನೆ, ಕಾಣಿಸುತ್ತಿಲ್ಲವಲ್ಲ?
ಗೊತ್ತಿಲ್ಲಪ್ಪ, ಅವರು ಯಾವಾಗಲೂ ಮನೆಯಲ್ಲಿರುವುದೇ ಇಲ್ಲ. ಎಲ್ಲಿಯಾದರೂ ಸಣ್ಣ ಹುಡುಗರ ಆಟ ಆಡುತ್ತಾ ಕುಳಿತಿರುತ್ತಾರೆ. ಈ ಹೊತ್ತಿನಲ್ಲಂತೂ ಅವರು ಮನೆಯಲ್ಲಿ ಎಂದಿಗೂ ಇರುವುದಿಲ್ಲ. ಅವರು ಈಗ ಸಿಗುವುದು ಚಿಕ್ಕ ಮಕ್ಕಳೊಂದಿಗೆ.
ರಾಮಕ್ಕ, ನಿನ್ನ ತಂದೆಯನ್ನು ಕ್ಷಮಿಸಿಬಿಡಮ್ಮ. ನನಗೂ ತಿಳಿಯದೆ ನನ್ನ ಬಡತನವನ್ನು ನೋಡಿ ಇಂತಹ ಗಂಡನನ್ನು ನಿನಗೆ ಗಂಟು ಹಾಕಿದೆ. ಸಾಯುವವರೆಗೆ ನಿನಗೆ ಈ ಕಷ್ಟ ತಪ್ಪಿದ್ದಲ್ಲ.
ಅಯ್ಯೋ ಅಪ್ಪ, ಹಾಗೇಕೆ ಎನ್ನುತ್ತೀರಿ? ಹಣೆಬರಹದಲ್ಲಿ ಏನಿರುವುದೋ ಅದೇ ಆಗುತ್ತದೆ. ರೂಪ ಪೆದ್ದ ನೆನಪು, ಆದರೆ ಗುಣದಲ್ಲಿ ಯಾವಾಗಲೂ ಬುದ್ಧಿವಂತನೇ. ನನಗೆ ಪ್ರೀತಿಯಲ್ಲಿ ಕಡಿಮೆ ಮಾಡಿಲ್ಲ ಅಪ್ಪ, ನೀವೇನೂ ಚಿಂತೆ ಮಾಡಬೇಡಿ.
ರಾಮಕ್ಕ, ನನ್ನ ಮಾತು ಕೇಳುವುದಾದರೆ ನೀನು ನಿನ್ನ ಗಂಡನಿಗೆ ನಾಲ್ಕೈದು ಹಸುಗಳನ್ನು ಮಾಡಿಕೊಡು. ಅವುಗಳ ಜೊತೆಯಾದರೂ ಕಾಲ ಕಳೆಯುತ್ತಾನೆ. ಅದರೊಂದಿಗೆ ಹಸುಗಳು ಮೇಯುತ್ತಾವೆ. ಇದರಿಂದ ನಿಮ್ಮ ಜೀವನಕ್ಕೆ ಸಹಾಯವಾಗುತ್ತದೆ ಅಮ್ಮ.
ಸರಿಯಪ್ಪ, ನೀವ್ ಹೇಳುತ್ತಿರೋದು ನಿಜ. ನನಗೆ ಈ ವಿಷಯ ಹೊಳದೇ ಇಲ್ಲ.
ಅಷ್ಟರಲ್ಲಿ ರೂಪಾ ಅಲ್ಲಿಗೆ ಬಂದನು. ರಾಮಕ್ಕಳು ತಡ ಮಾಡುವುದು ಬೇಡ ಎಂದು ತನ್ನ ಹತ್ತಿರವಿದ್ದ ಐದು ಸಾವಿರ ಹಣವನ್ನು ಕೊಟ್ಟು ಗಂಡನನ್ನು ಹಸು ತರಲು ಕಳಿಸಬೇಕೆಂದು ತಾಳೆ ಹಾಕಿದಳು. ರೂಪಾ, ನಿನಗೆ ಒಂದು ಕೆಲಸ ಹೇಳುತ್ತೇನೆ, ಅದನ್ನು ನಾನು ಹೇಗೆ ಹೇಳುತ್ತೇನೆ ಹಾಗೆ ಮಾಡಬೇಕು.
ಸರಿ ರಾಮಕ್ಕ, ನೀನ್ ಹೇಳಿದಂತೆ ಆಗ್ಲಿ.
ಅದೇ ರೀ, ನೀವು ಸಂತೆಗೆ ಹೋಗಿ ಹಸು ತೆಗೆದುಕೊಂಡು ಬರುತ್ತೀರಾ. ನೀವು ದಿನಾಲೂ ಹಸು ಮೇಯಿಸಲು ಹೋದರೆ ನಿಮಗೆ ಅಲ್ಲಿ ಆಡಲು ಚಿಕ್ಕ ಮಕ್ಕಳು ಸಿಗುತ್ತಾರೆ. ಇಲ್ಲಿಯಕ್ಕಿಂತಲೂ ನಿಮಗೆ ಅಲ್ಲಿ ತುಂಬಾ ಮಜಾ ಬರುತ್ತದೆ.
ಸರಿ ರಾಮಕ್ಕ, ನೀನು ಹೇಳಿದಂತೆ ಆಗಲಿ. ನಾನು ಈಗಲೇ ಹಸು ತರಲು ಹೋಗುತ್ತೇನೆ.
ರೀ, ಒಂದು ನಿಮಿಷ ನಾನು ಹೇಳುವುದನ್ನ ಕೇಳಿ. ಹಸು ಮಾರಲು ಬಂದವರು ತುಂಬಾ ಬುದ್ಧಿವಂತರಿರ್ತಾರೆ. ಆದ್ದರಿಂದ ನೀವು ನಿಮ್ಮ ಜಾಣತನವನ್ನು ಉಪಯೋಗಿಸಿ ಹಸುವನ್ನು ತೆಗೆದುಕೊಳ್ಳಬೇಕು. ಹಸು ಹಾಲ್ ಕರೆಯುತ್ತದೆಯೋ ಇಲ್ಲವೋ ಎಂದು ನೋಡಿ, ಚೆನ್ನಾಗಿದೆಯೋ ಇಲ್ಲವೋ ಎಂದು ವಿಚಾರಿಸಿ ತೆಗೆದುಕೊಂಡು ಬನ್ನಿ.
ಸರಿ ರಾಮಕ್ಕ, ನಾನು ಹೊರಡುತ್ತೇನೆ. ಮಾವನವರೇ, ನಾನು ಹೊರಡುತ್ತೇನೆ, ನೀವು ಹೊರಡಿರಿ.
ಅಪ್ಪ, ಅವರು ಹೇಳುತ್ತಿರುವುದೇನೆಂದರೆ, ನಾನೀಗ ಹಸು ತರಲು ಹೊರಡುತ್ತೇನೆ, ನೀವು ಸ್ವಲ್ಪ ಸಮಯ ಇದ್ದು ಹೋಗಿ ಎಂದು ಹೇಳುತ್ತಿದ್ದಾರೆ. ಅದನ್ನೇ ಅವರಿಗೆ ಚೆನ್ನಾಗಿ ಹೇಳಲು ಗೊತ್ತಾಗಲಿಲ್ಲ. ನೀವೇನು ಬೇಜಾರು ಮಾಡಿಕೊಳ್ಳಬೇಡಿ.
ಅಯ್ಯೋ ರಾಮಕ್ಕ, ನನ್ ಗೊತ್ತೇ ಇದೆ ಅಲ್ಲಮ್ಮ, ಅದ್ರಲ್ಲಿ ಬೇಜಾರ್ ಮಾಡ್ಕೊಳ್ಳುವಂಥ ವಿಷಯ ಏನಿದೆ? ಇರ್ಲಿ ಬಿಡು.
ರಾಮಕ್ಕ, ನಿನ್ನ ಗಂಡ ಹಸು ಖಂಡಿತವಾಗಿಯೂ ತೆಗೆದುಕೊಂಡು ಬರುತ್ತಾನೆ ಅನಿಸುತ್ತದೆಯಾ? ಇದ್ದ ಅಷ್ಟು ಹಣವನ್ನು ಅವನೊಬ್ಬನೇ ಕೈಯಲ್ಲಿ ಕೊಟ್ಟು ಕಳಿಸಿದ್ದೀಯಾ? ನನಗೆ ತುಂಬಾ ಭಯವಾಗುತ್ತಿದೆ.
ಅಪ್ಪ, ನೀವೇನು ಚಿಂತೆ ಮಾಡಬೇಡಿ. ಅವರು ಹಣವನ್ನು ಕಳೆಕೊಳ್ಳುವಷ್ಟು ಪೆದ್ದರೇನಲ್ಲ. ನಾನು ಹೀಗೆ ಹೆದರಿಬಿಟ್ರೆ ಅವರಿಗೇನೂ ಗೊತ್ತಾಗೋದೇ ಇಲ್ಲ. ನೋಡೋಣ.
ಅಷ್ಟ್ರಲ್ಲಿ ರೂಪಾ ಹಸು ಹೊಡೆದುಕೊಂಡು ಮನೆಗೆ ಮರಳಿದನು. ರೂಪಾ ತುಂಬಾ ಸಂತೋಷದಲ್ಲಿದ್ದನು. ಇದನ್ನು ನೋಡಿದ ರಾಮಕ್ಕಳ ತಂದೆಯು,
ಅರೆ, ಏನ್ ಆಶ್ಚರ್ಯ ನೋಡಮ್ಮ! ನಿನ್ನ ಗಂಡ ಪೆದ್ದನೆಂದು ಮಾತನಾಡುತ್ತಿದ್ದೆವು, ಅವನು ಬುದ್ಧಿವಂತನೆಂದು ತೋರಿಸಿಕೊಂಡು ಹಸು ಹೊಡೆದುಕೊಂಡು ಬಂದಿದ್ದಾನೆ. ನಿನ್ನ ಗಂಡನು ಬಲೇಲಿದ್ದಾನಮ್ಮ.
ಹೌದು ಅಪ್ಪ, ನೋಡಿ ಎಷ್ಟು ಚೆನ್ನಾಗಿರುವ ಹಸುವನ್ನ ಹೊಡೆದುಕೊಂಡು ಬಂದಿದ್ದಾರೆ. ಬನ್ನಿ, ಹಸು ಹೇಗಿದೆ ಅಂತ ನೋಡೋಣ.
ನೋಡು ರಾಮಕ್ಕ, ನೀನು ಬಯಸಿದಂತೆ ನಾನು ಹಸು ತಂದಿದ್ದೇನೆ. ಎಲ್ಲಾ ಹಸುಗಳಲ್ಲಿ ಇದು ವಿಶೇಷ ಉಳ್ಳ ಹಸುವಾಗಿದೆ.
ರೂಪಾ, ತುಂಬಾ ಒಳ್ಳೇದಾಯ್ತು. ಇನ್ನು ಮಿಕ್ಕ ದುಡ್ಡನ್ನು ಕೊಡಿ, ನಾನು ಒಳಗಿಟ್ಟು ಬರ್ತೇನೆ.
ಅಯ್ಯೋ, ನೀನೇನ್ ಹೇಳ್ತಿದ್ದೀಯಾ ರಾಮಕ್ಕ? ಮಿಕ್ಕ ದುಡ್ಡ? ನೀನ್ ಕೊಟ್ಟಿರುವುದೇ ಇಂತಹ ವಿಶೇಷ ಹಸುವಿಗೆ ಕಡಿಮೆ ಆಯಿತು. ಇನ್ನು ಮಿಕ್ಕ ದುಡ್ಡೆಲ್ಲಿಂದ ಬರಬೇಕು?
ರಾಮಕ್ಕಳಿಗೆ ತುಂಬಾ ಬೇಸರವಾಯಿತು. ಎರಡು ಹಸು ಬರುವ ಹಣದಲ್ಲಿ ಒಂದೇ ಹಸುವನ್ನು ತೆಗೆದುಕೊಂಡು ಬಂದಿದ್ದಾರೆ ಎಂದು ತುಂಬಾ ಬೇಸರಪಟ್ಟಳು.
ನಿನಗ್ ಗೊತ್ತಾ, ಇಂತಹ ವಿಶೇಷ ಹಸು ಇಡೀ ಪೇಟೆ ಹುಡುಕಾಡಿದ್ರೂ ಸಿಗೋದಿಲ್ಲ. ಇದು ಸಾಮಾನ್ಯ ಹಸುಗಳ ಹಾಗೆ ಇಲ್ಲ. ಎಲ್ಲಾ ಹಸುಗಳಿಗಿಂತಲೂ ಇದು ಭಿನ್ನವಾಗಿದೆ.
ಹೌದಾ ರೀ? ಅಂತಹ ವಿಶೇಷ ಏನಿದೆ ಈ ಹಸುವಲ್ಲಿ?
ರಾಮಕ್ಕ, ನಿನಗ್ಗೊತ್ತಾ, ಇದು ನಾವು ಕೈಯಲ್ಲಿ ಹುಲ್ಲು ಹಿಡಿದ್ರೆ ಅಂಬಾ ಎಂದು ಕೂಗುತ್ತದೆ. ನಾನು ಹುಲ್ಲು ಹಿಡಿದು ಮುಂದೆ ಸಾಗಿದ್ರೆ ಅದು ನನ್ನ ಹಿಂದೆಯೇ ಬರುತ್ತದೆ. ಮತ್ತೆ ಈ ಹಸು ಬಿಳಿ ಹಾಲನ್ನು ಕೊಡುತ್ತದೆ ಗೊತ್ತಾ?
ಅಯ್ಯೋ ರೀ, ಎಲ್ಲಾ ಹಸುಗಳು ಹೀಗೆ ಮಾಡುವುದು. ನೀವು ಪೆದ್ದನೆಂದು ತಿಳಿದು ಅವರು ನಿಮಗೆ ಮೋಸ ಮಾಡಿದ್ದಾರೆ. ನೀವೇಕೆ ಇಷ್ಟು ಪೆದ್ದರಾಗಿದ್ದೀರಿ? ನಿಮ್ಮಿಂದ ನನಗೆ ತುಂಬಾ ನಷ್ಟವಾಯಿತು. ನೀವ್ ಯಾವಾಗ ಬುದ್ಧಿ ಕಲಿಯುತ್ತೀರಿ?
ಏನಾದ್ರೂ ಆಗ್ಲಿ, ಹಸುವಂದ ಹೊಡ್ಕೊಂಡು ಹೊಲಕ್ಕೆ ಹೋಗಿರಿ. ಅಲ್ಲಿ ಹಸುಗಳು ಬೇರೆಯವರ ಜಮೀನಿಗೆ ನೂಕದಂತೆ ನೋಡಿಕೊಳ್ಳಿ.
ಸರಿ ರಾಮಕ್ಕ, ನಾನು ಹಸುಗಳನ್ನು ಹೊಡೆದುಕೊಂಡು ಹೋಗುತ್ತೇನೆ. ಆದ್ರೆ ನೀನು ಬೇಸರವಾಗಬೇಡ. ನಾನಿನ್ನು ಮುಂದೆ ತುಂಗಾ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುತ್ತೇನೆ.
ಹೌದು ರೀ, ನೀವು ತುಂಬಾ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ತೀರಾ. ಈಗ ನನ್ ಮುಂದೆ ನಿಲ್ಬೇಡಿ, ಮೊದಲಿಲ್ಲಿಂದ ಹೊರಟೋಗಿ.
ಸರಿ ರಾಮಕ್ಕ, ನೀನು ಬೇಸರವಾಗಬೇಡ, ನಾನು ಈಗ್ಲೇ ಹೊರಟೆ.
ಎಂದು ರೂಪ ಸಪ್ಪೆ ಮೊರೆ ಹಾಕಿಕೊಂಡು ಅಲ್ಲಿಂದ ಹೊರಟು ಹೋದನು. ಹೊಲದಲ್ಲಿ ಹಸು ಮೇಯಿಸುತ್ತ ಕುಳಿತಿದ್ದನು. ರಾಮಕ್ಕ ಹೇಳಿದ ಹಾಗೆ ಅಲ್ಲಿ ಯಾವ ಚಿಕ್ಕ ಮಕ್ಕಳು ಆಟ ಆಡಲು ಇಲ್ಲ. ಅಲ್ಲಿರುವುದು ಬರೀ ಹೊಲದಲ್ಲಿ ಕೆಲಸ ಮಾಡುವ ರೈತರಷ್ಟೇ. ರೂಪನಿಗೆ ಸುಮ್ಮನೆ ಕೂಡಲಾಗಲಿಲ್ಲ. ಹಸು ಕಡೆ ನೋಡಿದ. ಹಸು ತನ್ನ ಪಾಡಿಗೆ ತಾನು ಮೇಯುತ್ತಿತ್ತು. ರೂಪನಿಗೆ ತುಂಬಾ ಬೇಸರವಾಗತೊಡಗಿತು. ಎಲ್ಲರನ್ನೂ ನೋಡಿದ. ಎಲ್ಲರೂ ತಮ್ಮ ಕೆಲಸದಲ್ಲಿ ತೊಡಗಿದ್ದರು. ಹೇಗಾದರೂ ಮಾಡಿ ಇವರನ್ನು ನನ್ನ ಕಡೆ ಗಮನ ಸೆಳೆಯಬೇಕು ಎಂದು ರೂಪ ಯೋಚಿಸತೊಡಗಿದ. ಅಷ್ಟರಲ್ಲಿ ಅವನಿಗೆ ಒಂದು ಉಪಾಯ ಹೊಳೆಯಿತು.
ನನ್ನನ್ನು ಪೆದ್ದನೆಂದು ನೀವು ಯಾರೂ ಗಮನಿಸುತ್ತಿಲ್ಲವಲ್ಲ, ಈಗ ನೋಡಿ, ಎಲ್ಲರೂ ನನ್ನ ಹತ್ತಿರ ಬರುವ ಹಾಗೆ ಮಾಡ್ತೇನೆ.
ಅಯ್ಯೋ ಅಣ್ಣ, ಯಾರಾದ್ರೂ ಕಾಪಾಡಿ, ನನ್ನ ಹಸುವನ್ನ ಹುಲಿ ಬಂದು ತಿನ್ನುತ್ತಿದೆ. ದಯವಿಟ್ಟು ಯಾರಾದ್ರೂ ಕಾಪಾಡಿ ಅಣ್ಣ, ಇಲ್ಲಿ ನೋಡಿ ಸ್ವಲ್ಪ, ಬೇಗ ಬನ್ನಿ. ಅಯ್ಯೋ, ನನ್ನ ಹಸುವನ್ನ ತಿನ್ನು ಬಿಡುತ್ತದೆ. ನಾನೇನ್ ಮಾಡ್ಲಿ ಈಗ? ದೇವರೇ, ಅಣ್ಣ, ಯಾರಾದ್ರೂ ಬನ್ನಿ, ನನ್ನ ಹಸುವನ್ನ ಕಾಪಾಡಿ, ನಿಮ್ಗೆ ಪುಣ್ಯ ಬರುತ್ತದೆ.
ರೂಪಣ ಧ್ವನಿಯು ಕೆಲಸ ಮಾಡ್ತಿರುವ ರೈತರೆಲ್ಲರಿಗೂ ಕೇಳಿಸಿತು. ರೈತರೆಲ್ಲರೂ ತಾವು ಮಾಡುವ ಕೆಲಸಗಳನ್ನು ಅರ್ಧಕ್ಕೆ ನಿಲ್ಲಿಸಿ ಗಾಬರಿಯಿಂದ ಕೈಯಲ್ಲಿ ಕೋಲನ್ನು ಹಿಡಿದು ಓಡಿಬಂದರು.
ರೂಪಾ, ಎಲ್ಲಿ ಹುಲಿ? ಎಲ್ಲಿದೆ? ಬೇಗನೆ ಹೇಳು.
ಅಯ್ಯೋ ಪೆದ್ದಪ್ಪ, ಇಲ್ಲಿ ಯಾವ ಹುಲಿಯೂ ಇಲ್ಲ. ನೀವೆಲ್ಲರೂ ನನ್ನನ್ನು ಪೆದ್ದ ಎಂದು ತಿಳಿದಿದ್ದೀರಲ್ಲವೇ? ಅದಕ್ಕೆ ಇವತ್ತು ನಾನು ಬುದ್ಧಿವಂತನೆಂದು ತೋರಿಸಿಕೊಳ್ಳಲು ನಿಮ್ಮೆಲ್ಲರನ್ನೂ ಪೆದ್ದರನ್ನಾಗಿ ಮಾಡಿದೆ. ಹೇಗಿದೆ ನನ್ನ ಉಪಾಯ?
ಅಯ್ಯೋ ರೂಪಾ, ನಿನಗಿನ್ನೂ ಬುದ್ಧಿ ಬಂದಿಲ್ಲವೇ? ಇಂತಹ ಉರಿ ಬಿಸಿಲಲ್ಲಿ ನಾವು ಕೆಲಸದಲ್ಲಿ ತೊಡಗಿದ್ದರೆ ನಿಂದು ತಮಾಷೆ ಆಯ್ತಲ್ಲವೇ? ಸ್ವಲ್ಪ ಬಿಸಿಲಲ್ಲಿ ಕೆಲಸ ಮಾಡಿ ನೋಡು, ಆಗ ನಿನಗೆ ಗೊತ್ತಾಗುತ್ತದೆ.
ಹೋಗಿ, ನಿಮ್ ಗದ್ದೆಯಲ್ಲಿ ಕೆಲ್ಸ ತುಂಬಾ ಬಿದ್ದಿದೆ. ಮೊದಲು ಅದನ್ನು ಮುಗಿಸಿ, ಆಮೇಲೆ ನನ್ನ ಜೊತೆ ಜಗಳ ಮಾಡಿ.
ಅಲ್ಲಿದ್ದ ಮನುಷ್ಯರಿಗೆ ತುಂಬಾ ಸಿಟ್ಟು ಬಂದಿತ್ತು. ಸಿಟ್ಟಿನಿಂದಲೇ ಅಲ್ಲಿಂದ ಎಲ್ಲರೂ ಕಾಲ್ಕಿತ್ರು.
ರಾಮಕ್ಕ ನನ್ನನ್ನು ಪೆದ್ದು ಪೆದ್ದು ಎಂದು ಯಾವಾಗ್ಲೂ ಬೇಯುತ್ತಿರುತ್ತಾಳೆ. ಈಗ ಅವಳಿದ್ದರೆ ನನ್ನನ್ನು ಎಷ್ಟು ಹೊಗಳುತ್ತಿದ್ದಳು ಬರೀ ಒಂದೇ ಮಾತಿನಿಂದ. ಎಲ್ಲರ ಗಮನವನ್ನು ನನ್ನ ಕಡೆ ಸೆಳೆದೆ. ಈ ಊರಲ್ಲಿ ಇಷ್ಟು ಬುದ್ಧಿವಂತರು ಯಾರಾದ್ರೂ ಇದ್ದಾರಾ?
ಸ್ವಲ್ಪ ಸಮಯ ರೂಪ ಹಾಗೆಯೇ ಕುಳಿತುಕೊಂಡ. ಅಷ್ಟರಲ್ಲಿ ರೂಪಣ ಗಮನ ಹಸುವಿನ ಕಡೆ ಹೋಯ್ತು. ಅಲ್ಲಿ ನೋಡಿದ್ರೆ ನಿಜವಾಗಿಯೂ ಹಸುವಿನ ಕಡೆಗೆ ಹುಲಿ ಧಾವಿಸಿ ಬರುತ್ತಿತ್ತು. ರೂಪನಿಗೆ ಏನ್ ಮಾಡ್ಬೇಕೆಂದು ದಿಕ್ಕೆ ತೋಚದಂತಾಯಿತು. ರೂಪ ತುಂಬಾ ಗಾಬರಿಗೊಂಡ. ಹಸ್ತರಲ್ಲಿ ಕೆಲಸ ಮಾಡುತ್ತಿರುವ ರೈತರನ್ನು ನೋಡಿ ರೂಪ ಗಾಬರಿಯಿಂದ ಕೂಗುತೊಡಗಿದ.
ಅಯ್ಯೋ ಅಣ್ಣ, ಅಯ್ಯೋ, ಎಲ್ಲಿದ್ದೀರಾ? ನನ್ನ ಹಸುವನ್ನು ಹುಲಿ ತಿನ್ನುತ್ತಿದೆ. ದಯವಿಟ್ಟು ಯಾರಾದರೂ ಬಂದು ಕಾಪಾಡಿ.
ಎಲ್ಲರೂ ಈತನು ಮಾಡುತ್ತಿರುವುದು ತಮಾಷೆ ಎಂದುಕೊಂಡು ತಮ್ಮ ಪಾಡಿಗೆ ತಾವು ಕೆಲಸ ಮಾಡತೊಡಗಿದರು.
ರೂಪ ಮತ್ತೆ ಹಾಗೆಯೇ ಕೂಗಿದನು. ಆದ್ರೆ ಯಾರೂ ತಿರುಗಿಯೂ ಕೂಡ ನೋಡಲಿಲ್ಲ. ಹುಲಿಯು ಹಸುವಿನ ಮೇಲೆ ಎರಗಿ ಹಸುವನ್ನು ತಿಂದು ಹಾಕಿತು. ರೂಪನಿಗೆ ತನ್ನ ಪೆದ್ದುತನದ ತಪ್ಪಿನ ಅರಿವಾಯಿತು. ಬೇಸರದಿಂದ ಬರಿಗೈಯಲ್ಲಿ ರೂಪ ಮನೆಯ ಕಡೆ ನಡೆದ.